ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಗುರುಗ್ರಹವು ಎರಡು ಸಾವಿರದ ಇಪ್ಪತ್ತೈದು ಮೇ ಮಾಸದ ಹದಿನಾಲ್ಕನೇ ದಿನಾಂಕದಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸ್ತಾರೆ. ಸಂಚರಿಸುವಂತಹ ಆ ಕಾಲದಲ್ಲಿ ಮೇಷರಾಶಿಯವರಿಗೆ ಗುರುವಿನ ಫಲಗಳು ಯಾವ ರೀತಿ ಸಿಗಲಿವೆ? ಗುರುವಿಗೆ ಮಿಥುನ ರಾಶಿಯು ಮಿತ್ರಗ್ರಹದ ರಾಶಿ ಅಲ್ಲ, ಆದರೆ ಸೌಮ್ಯಗ್ರಹದ ರಾಶಿ ಮತ್ತು ಆ ರಾಶಿಯಲ್ಲಿ ಮೃಗಾಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ನಕ್ಷತ್ರಗಳಲ್ಲಿ ಸಂಚರಿಸುವಾಗ ಗುರುವಿನ ಫಲಗಳು ಬೇರೆ ಬೇರೆ ರೀತಿಯಾಗಿ ಸಿಗಲಿವೆ. ಗುರುವು ಎರಡು ಸಾವಿರದ ಇಪ್ಪತ್ತೈದು ಮೇ ಮಾಸದಲ್ಲಿ ಪ್ರಾರಂಭದಲ್ಲಿ ಮಿಥುನ ರಾಶಿಯ ಮೃಗಾಶಿರ ನಕ್ಷತ್ರದಲ್ಲಿ ಸಂಚರಿಸುವಂತಹ ಆ ಕಾಲದಲ್ಲಿ ಹೆಚ್ಚು ಸಮಸ್ಯೆಗಳು ಇರೋದಿಲ್ಲ. ನಿಮ್ಮ ಮೇಷರಾಶಿಯವರ ಜನ್ಮರಾಶಿಯ ಅಧಿಪತಿಯಾದಂತಹ ಕುಜನ ನಕ್ಷತ್ರವಾಗಿ ಮೃಗಾಶಿರದಲ್ಲಿ ಅಲ್ಲಿ ಸಂಚರಿಸುವಾಗ ನೀವು ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಬಹಳ ಬೇಗ ಆ್ಯಕ್ಟಿವ್ ಆಗಿ ಇರ್ತೀರಾ, ಬೇಗ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ಏನೋ ಒಂದು ಹುಡುಕಾಟವನ್ನು ಮಾಡ್ತೀರಾ, ಆನಂದಕ್ಕಾಗಿ ಅಥವಾ ಏನನ್ನಾದರೂ ಸಾಧಿಸುವುದಕ್ಕೆ, ಅಚೀವ್ ಮಾಡುವುದಕ್ಕೆ ಈ ರೀತಿ ಏನೋ ಒಂದು ಹುಡುಕಾಟಗಳು ಇರುತ್ತೆ. ಮೃಗಾಶಿರ ನಕ್ಷತ್ರದಲ್ಲಿ ಈ ರೀತಿ ಅಲ್ಲಿ ಸಂತೋಷವಾಗಿ ನಿಮ್ಮ ಒಂದು ಪ ನಿಮ್ಮ ಒಂದು ಕಾರ್ಯ ಸಾಧನೆಗಾಗಿ ನೀವು ಪ್ರಯತ್ನವನ್ನು ಪಡ್ತೀರ. ಮೃಗಾಶಿರ ನಕ್ಷತ್ರವು ಅಗ್ನಿತತ್ವ ನಕ್ಷತ್ರವಾಗಿ ಅಲ್ಲಿ ಗುರು ಸಂಚಾರ ಮಾಡುವಾಗ, ಮಿತ್ರಗ್ರಹದ ನಕ್ಷತ್ರದಲ್ಲಿ ಸಂಚಾರ ಮಾಡುವಾಗ ನಿಮಗೆ ಶುಭವನ್ನೇ ನೀಡ್ತಾರೆ. ಆದರೆ ಅದು ತೃತೀಯ ಸ್ಥಾನವೂ ಆಗಿರೋದ್ರಿಂದ ಅಲ್ಲಿ ಶುಭಗ್ರಹನಾಗಿ ತೃತೀಯ ಸ್ಥಾನದಲ್ಲಿ ನೀವು ಪ್ರಯತ್ನಿಸಿದ್ದಕ್ಕೆ ಮಾತ್ರ ನಿಮಗೆ ಫಲವನ್ನು ನೀಡ್ತಾರೆ. ಹಾಗಾಗಿ ನೀವು ಪ್ರಯತ್ನವನ್ನು ಪಡ್ತೀರ, ಯಾಕೆಂದರೆ ಆ ಸ್ಥಾನ ಆ ಸ್ಥಾನದಲ್ಲಿ ನೀವು ಪ್ರಯತ್ನವನ್ನು ಪಡ್ತೀರ. ಆ ಒಂದು ಕಾಲದಲ್ಲಿ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸಂತೋಷಕ್ಕೆ ಅಥವಾ ಇನ್ಯಾವುದೇ ಒಂದು ಕೆಲಸಕ್ಕೆ ನಿಮ್ಮ ಒಂದು ಹುಡುಕಾಟದಲ್ಲಿ ನೀವು ಹೊರಗೆ ಹೋಗ್ಬೋದು, you may travel outside ಆಗ್ಬೋ ಹೋಗ್ಬೋದು. ಅಲ್ಲಿ ಏನಾದರೂ ಓ ಇಲ್ಲಿ ಸಂತೋಷವಿದೆ, ಓ ಇಲ್ಲಿ ನಮ್ಗೆ ಇದು ಸಿಕ್ಕಿದೆ, ಈ ಒಂದು ಒಂದು ಆನಂದ ಏನೋ ಸಂತೋಷ ಅಲ್ಲಿ ನಿಮಗೆ ಸಿಗುತ್ತೆ. ಆದರೆ ಅಲ್ಲಿ ಸಂಚರಿಸುವಂತಹ ಗುರುಗ್ರಹವು ನಿಮಗೆ ಬಹಳಷ್ಟು ವಿಷಯದಲ್ಲಿ ಆ ನಂತರದಲ್ಲಿ ಜುಲೈ ನಂತರದಲ್ಲಿ ಹಿನ್ನಡೆಯನ್ನು ನೀಡ್ತಾರೆ. ಆರಿದ್ರಾ ನಕ್ಷತ್ರದಲ್ಲಿ ಗುರು ಸಂಚಾರ ಆಗುತ್ತೆ. ಆರ್ಥಿಕವಾದ ಆರ್ಥಿಕವಾದ ಸಮಸ್ಯೆಗಳನ್ನು ನೀವು ಎದುರಿಸ್ತೀರಾ. ಅನಾರೋಗ್ಯಗಳು ಬರುವಂತಹ ಸಾಧ್ಯತೆಯು ನಿಮಗೆ ಇರುತ್ತೆ. ಇಲ್ಲಿ ಏಕೆಂದರೆ ನಿಮಗೆ ಈ ಈ ಒಂದು ಕಾಲದಲ್ಲಿ ಸಾಡೆಸಾತಿಯು ಆರಂಭ ಆಗಿರೋದ್ರಿಂದ ಇಲ್ಲಿ ಶನಿಯ ಒಂದು ಫಲಗಳು ನಿಮಗೆ ಅಶುಭವಾಗಿರುತ್ತೆ, ಗುರುಬಲವು ಇರೋದಿಲ್ಲ. ಈ ಕಾರಣದಿಂದ ಹೆಚ್ಚು ಇಲ್ಲಿ ಅಶುಭ ಫಲಗಳನ್ನು ನೀವು ಈ ಒಂದು ಕಾಲದಲ್ಲಿ ನೀವು ಎದುರಿಸಬೇಕಾಗತ್ತೆ, ಫೇಸ್ ಮಾಡಬೇಕಾಗತ್ತೆ. ಇದಕ್ಕೆ ನೀವು ತಯಾರಿ ಆಗಬೇಕು. ಅಂದರೆ ನೋಡಿ, ಎಲ್ಲ ಕಾಲವೂ ಶುಭವಾಗಿ ಇರೋದಿಲ್ಲ. ಅದಕ್ಕಾಗಿ ನಾನು ಆಗಾಗ ನಿಮಗೆ ತಿಳಿಸ್ತಾ ಇರ್ತೀನಿ, ನಾವು ಯಾವುದೇ ಒಂದು ಕಾಲ ಬರ್ತಾ ಇದೆ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸಿದಾಗ ನಾವು ತಯಾರಿ ಆಗಿರಬೇಕಾಗತ್ತೆ. ಅದಕ್ಕೆ ಬಿ ಪ್ರಿಪೇರ್ ಅಂತ ಹೇಳ್ತಾ ಇರ್ತೀನಿ. ಯಾವಾಗಲೂ ತಯಾರಿಯನ್ನು ನಾವು ಮಾಡ್ಕೊಂಡಿರಬೇಕು. ಒಂದು ಹಣದ ಒಂದು ಖರ್ಚಿನಲ್ಲೇ ಆಗ್ಬೋದು, ಅಥವಾ ಶುಭ ಆರಂಭಗಳಿಗೆ ಆಗ್ಬೋದು, ಶುಭ ಕಾರ್ಯಗಳಿಗೆ ಆಗ್ಬೋದು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೇಷರಾಶಿಯ ಕೆಲವರಿಗೆ ಎಲ್ಲ ವಿಷಯಗಳಲ್ಲಿಯೂ ಶುಭ ಆಗಿರುತ್ತೆ, ಧನಾಭಿವೃದ್ಧಿಯಾಗಿರುತ್ತೆ ಮತ್ತು ಕೆಲವರ ಕುಟುಂಬಗಳಲ್ಲಿ ವಿವಾಹ ಯೋಗ, ವಿವಾಹ ಶುಭ ಕಾರ್ಯಗಳು ನಡೆದಿರುತ್ತೆ. ಹಾಗೆಯೇ ಒಳ್ಳೆಯ ಹೆಸರು, ಸ್ಥಾನ ಇವೆಲ್ಲವೂ ನಿಮಗೆ ಸಿಕ್ಕಿರುತ್ತೆ. ಆದರೆ ಈ ಒಂದು ವರ್ಷದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಮೇ ನಂತರದಲ್ಲಿ ಗುರು ಬಲವೂ ಇರೋದಿಲ್ಲ, ಹಾಗೆಯೇ ಇಲ್ಲಿ ಶನಿಯ ಬಲವೂ ಇರೋದಿಲ್ಲ. ಹಾಗಾಗಿ ಕೆಲವು ಅಶುಭ ಫಲಗಳನ್ನು ಮೇಷರಾಶಿಯವರು ಪಡೆದುಕೊಳ್ತೀರ. ಮುಖ್ಯವಾಗಿ ನೀವು ನಿಮ್ಮ ಒಂದು ಮನಸ್ಸನ್ನು ಮನಸ್ಸಿನಲ್ಲಿ ನೀವು ಈ ತೃತೀಯ ಸ್ಥಾನವು ಕಾನ್ಸಿಯಸ್ ಅಂದರೆ ಈ ಈ ಒಂದು ಸ್ಥಾನವೂ ಆಗಿರೋದ್ರಿಂದ ನಿಮ್ಮ ಚಿಂತನೆಗಳು, ನಿಮ್ಮ ಯೋಚನೆಗಳು ಬ್ಯಾಲೆನ್ಸ್ ಆಗಿ ಇರೋದಿಲ್ಲ. ಅಂದರೆ ಇನ್ಬ್ಯಾಲೆನ್ಸ್ ಆಗುವಂಥದ್ದು, ಅಪ್ಸ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ. ಆರಿದ್ರಾ ನಕ್ಷತ್ರದಲ್ಲಿ ಸಂಚರಿಸುವಂಥ ಆ ಕಾಲದಲ್ಲಿ ಒಂದು ರೀತಿಯ ಒಳಗೂ ಚಿಂತೆಗಳು, ಹೊರಗೂ ಚಿಂತೆಗಳು ಈ ರೀತಿ ನಿಮಗೆ ಇರುತ್ತೆ ಈ ಕಾಲದಲ್ಲಿ.
ಮತ್ತು ಅಲ್ಲಿ ಸಂಚರಿಸುವಂತಹ ಗುರುಗ್ರಹವು ತೃತೀಯ ಸ್ಥಾನದಲ್ಲಿ ನಿಮ್ಮ ನೆರೆಹೊರೆ, ನಿಮ್ಮ ಸಹೋದರರ ಸಂಬಂಧಪಟ್ಟಂತಹ ವಿಷಯಗಳಿಗೆ ಕೆಲವು ಶುಭವನ್ನು ನೀಡ್ತಾರೆ. ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ನಿಮ್ಮ ಸಹೋದರರು ಅಂದರೆ ಆ ಸಹೋದರ ಸಂಬಂಧದವರು ಆ ಆಧ್ಯಾತ್ಮಿಕವಾಗಿ ಅವರು ಮುಂದುವರಿತಾರೆ. ಆದರೆ ಬೇರೆ ರೀತಿಯ ಯಾವುದೇ ಯೋಗವನ್ನು ಅಲ್ಲಿ ಗುರು ಗ್ರಹವು ನಿಮಗೆ ನೀಡೋದಿಲ್ಲ. ಮತ್ತು ಈ ಗ್ರಹವು ನಿಮ್ಮ ಸಪ್ತಮ ಸ್ಥಾನವನ್ನು ದೃಷ್ಟಿಸೋದ್ರಿಂದ ಸಪ್ತಮ ಸ್ಥಾನವು ಗುರುವಿಗೆ ಶತ್ರು ಗ್ರಹದ ಒಂದು ಸ್ಥಾನವೂ ಆಗಿರೋದ್ರಿಂದ ಅಲ್ಲಿ ಸಾಮಾನ್ಯವಾದ ಫಲವನ್ನು ಗುರುಗ್ರಹ ನೀಡ್ತಾರೆ. ಅಂದರೆ ನಿಮ್ಮ ಪತಿ ಪತ್ನಿ ವಿಷಯದಲ್ಲಿ ಅಲ್ಲಿ ಸಮಸ್ಯೆಗಳಿರುತ್ತೆ, ಇರೋದಿಲ್ಲ ಅನ್ನುವಂತೆ ಫಲವನ್ನು ನೀಡೋದಿಲ್ಲ, ಸಾಮಾನ್ಯ ಫಲಗಳಿರುತ್ತೆ. ನೀವು ಪ್ರಯತ್ನ ಪಟ್ಟರೆ ವಿವಾಹ ಆಗುವಂತಹ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಆ ಸ್ಥಾನವು ಪತ್ನಿಯನ್ನು ಪತಿಯನ್ನು ಅಂದರೆ ವಿವಾಹವನ್ನು ಸೂಚಿಸುವಂತಹ ಸ್ಥಾನವೂ ಆಗಿರೋದ್ರಿಂದ ಮೇಷರಾಶಿಯವರು ನೀವು ಪ್ರಯತ್ನ ಪಟ್ಟರೆ ನಿಮಗೆ ವಿವಾಹ ಆಗುತ್ತೆ. ನಿಮ್ಮ ದಶಕಾಲ ಭುಕ್ತಿಕಾಲಗಳನ್ನು ನೀವು ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಅದೇ ರೀತಿ ವ್ಯಾಪಾರ ವ್ಯವಹಾರದಲ್ಲಿಯೂ ಸಾಮಾನ್ಯವಾದಂತಹ ಫಲ ಹಿನ್ನಡೆಯೂ ಆಗುತ್ತೆ. ಹಾಗೆಯೇ ನಿಮ್ಮ ನಿಮ್ಮ ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನವಾದಂತಹ ಧನಸ್ಸು ರಾಶಿಯನ್ನು ಗುರುಗ್ರಹವು ವೀಕ್ಷಣೆ ಮಾಡ್ತಾರೆ. ಧನಸ್ಸು ರಾಶಿ ಗುರುವಿಗೆ ಸ್ವಕ್ಷೇತ್ರವೂ ಆಗಿರೋದ್ರಿಂದ ನಿಮಗೆ ಬರುವಂತಹ ಅಡೆತಡೆಗಳು, ಕಷ್ಟಗಳು ಏನಿದೆ ಅದನ್ನು ನೀವು ದೇವತಾ ಅನುಗ್ರಹದಿಂದ, ದೇವತಾ ಉಪಾಸನೆಯಿಂದ, ನಿಮ್ಮ ಒಂದು ಅನುಷ್ಠಾನದಿಂದ, ಪ್ರಾರ್ಥನೆಗಳಿಂದ, ಪೂಜೆಯಿಂದ ನೀವು ಪರಿಹಾರವನ್ನು ಮಾಡಿಕೊಳ್ಬೇಕಾಗಿದೆ. ಅದೃಷ್ಟವನ್ನು ನೀವು ಈ ರೀತಿ ತಂದುಕೊಳ್ಬೋದು. ಏಕೆಂದರೆ ನಿಮ್ಮ ಆ ಆ ಸ್ಥಾನವನ್ನು, ಅದೃಷ್ಟ ಸ್ಥಾನವನ್ನು, ಭಾಗ್ಯಸ್ಥಾನವನ್ನು ಗುರುವು ವೀಕ್ಷಣೆ ಮಾಡೋದ್ರಿಂದ ಗುರುವು ಈ ರೀತಿ ಫಲವನ್ನು ಇಲ್ಲಿ ನಿಮಗೆ ನೀಡ್ತಾರೆ. ಹಾಗಾಗಿ ನೀವು ದೇವತಾ ಒಂದು ಪ್ರಾರ್ಥನೆಗಳನ್ನು ನೀವು ಹೆಚ್ಚಾಗಿ ಮೇಷರಾಶಿಯವರು ಮಾಡಬೇಕಾಗತ್ತೆ. ಅದೇ ರೀತಿ ನಿಮ್ಮ ಲಾಭ ಸ್ಥಾನವನ್ನು ವ್ಯಯ ವ್ಯಯಾಧಿಪತಿಯಾಗಿ ಲಾಭ ಸ್ಥಾನವನ್ನು ನೋಡೋದ್ರಿಂದ ಅಡೆತಡೆಗಳ ನಡುವೆಯೂ ನಿಮಗೆ ಕೆಲವು ವಿಷಯಗಳಲ್ಲಿ ಲಾಭ ಆಗ್ಬೋದು. ಹೊರಗಿನ ಒಂದು ಸ್ಥಾನಗಳಿಂದ ಲಾಭ ಆಗೋದಿದ್ರೂ ಅದರಲ್ಲಿಯೂ ಅಡೆತಡೆಗಳು ಇರುತ್ತೆ. ಅಂದರೆ ಈ ರೀತಿ ಗುರುವಿನ ಫಲಗಳು ನಿಮಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರದಲ್ಲಿ ಸಿಗುತ್ತೆ. ಅದೇ ರೀತಿ ಮೇ ನಂತರದಲ್ಲಿ ಕೆಲವು ಮಾಸಗಳ ನಂತರದಲ್ಲಿ ಅಕ್ಟೋಬರ್ ಮಾಸದಲ್ಲಿ ಗುರುಗ್ರಹವು ಪುನರ್ವಸು ನಕ್ಷತ್ರದಲ್ಲಿ ಸಂಚರಿಸುವಾಗ ಆಗ ಕೆಲವು ವಿಷಯಗಳಿಗೆ ನಿಮಗೆ ಶುಭ ಆಗ್ಬೋದು. ಪುನರ್ವಸು ನಕ್ಷತ್ರ ಕಟಕ ರಾಶಿಯಲ್ಲಿಯೂ ಬರೋದ್ರಿಂದ ಗುರು ಅಲ್ಲಿ ಸಂಚರಿಸಿ ಒಂದು ಒಂದು ಒಂದೂವರೆ ತಿಂಗಳ ನಂತರ ಮತ್ತೆ ಮಿಥುನ ರಾಶಿಗೆ ಬರೋದ್ರಿಂದ ಅಲ್ಲಿ ಕೆಲವು ವಿಷಯಗಳಲ್ಲಿ ಫಲಗಳು ಚೇಂಜ್ ಆಗುತ್ತೆ. ಇದನ್ನು ಮಾಸದಲ್ಲಿ ಬರುವಂತಹ ಗೋಚಾರದ ಫಲಗಳಿಂದ ನೀವು ಸರಿಯಾಗಿ ತಿಳಿದುಕೊಳ್ಬೋದು. ಅದೇ ರೀತಿ ನಿಮ್ಮ ಒಂದು ಇನ್ನೊಂದು ಇನ್ನೊಂದು ವಿಷಯ ಏನಂದರೆ, ನಿಮಗೆ ಮುಖ್ಯವಾಗಿ ನಾನು ತಿಳಿಸ್ತಾ ಇರೋದು ಗುರು ಬಲ ಇಲ್ಲ ಅನ್ ಅನ್ನೋದು ನಿಮಗೆ ತಿಳಿದಿದೆ. ನಿಮ್ಮ ಜನ್ಮ ಲಗ್ನವನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ಜನ್ಮ ಲಗ್ನಕ್ಕೆ ಗುರುಬಲ ಇದೆಯಾ? ಗುರುಬಲ ಇದ್ದರೆ ನಿಮ್ಮ ಕೆಲಸ ಕಾರ್ಯಗಳು ಸಾಮಾನ್ಯವಾಗಿ ಹೇಗೆ ನಡೀತಾ ಇದೆ ಹಾಗೆಯೇ ನಡೆಯುತ್ತೆ. ನಿಮ್ಮದೇನಾದರೂ ನಿಮ್ಮ ಮೇಷರಾಶಿಯವರು ನೀವಾಗಿ ನಿಮ್ಮ ಜನ್ಮ ಲಗ್ನ ವೃಷಭ ಲಗ್ನ ಆಗಿದ್ದರೆ ನಿಮಗೆ ಇಲ್ಲಿ ಲಗ್ನಕ್ಕೆ ಗುರುಬಲ ಇರುತ್ತೆ. ಅದೇ ರೀತಿ ಸಿಂಹ ಲಗ್ನ ಆಗಿದ್ದರೆ ಲಗ್ನಕ್ಕೆ ಗುರುಬಲ ಇರುತ್ತೆ. ಅದೇ ರೀತಿ ನಿಮ್ಮದು ತುಲಾ ಲಗ್ನ ಆಗಿದ್ದರೆ ನಿಮಗೆ ಗುರುಬಲ ಇರುತ್ತೆ. ಹಾಗೆಯೇ ಧನಸ್ಸು ಲಗ್ನವೂ ಆಗಿದ್ದರೆ ನಿಮಗೆ ಅಲ್ಲಿ ಗುರುಬಲ ಇರುತ್ತೆ. ಹಾಗೆಯೇ ನಿಮಗೆ ಕುಂಭ ಲಗ್ನವೂ ಆಗಿದ್ದರೆ, ನಿಮ್ಮದು ಕುಂಭ ಲಗ್ನ ಆಗಿದ್ದರೆ ನಿಮಗೆ ಅಲ್ಲಿ ಗುರುಬಲ ಇರುತ್ತೆ. ಅಂದರೆ ಲಗ್ನದಿಂದಲೂ ಗುರುಬಲವನ್ನು ನಾವು ನೋಡಿದಾಗ ಅನುಭವದಲ್ಲಿ ಕೆಲವು ಎಲ್ಲ ವಿಷಯಗಳಲ್ಲಿ ಶುಭ ಆಗೋದನ್ನು ನಾನು ನೋಡಿದ್ದೇನೆ. ಹಾಗಾಗಿ ನಿಮ್ಮ ಜನ್ಮರಾಶಿಗೆ ಗುರುಬಲ ಇಲ್ಲ ಅಂದರೂ ನಿಮ್ಮ ಜನ್ಮ ಲಗ್ನಗಳಿಗೆ ಗುರುಬಲ ಇದೆಯಾ ಅನ್ನೋದನ್ನು ಪರಿಶೀಲನೆ ಮಾಡಿಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಆರಂಭ ಆಗ್ ಮಾಡ್ಕೊಳ್ಬೋದು. ಯಾವುದೇ ಶುಭ ಆರಂಭಗಳಿದ್ದರೂ ವಿವಾಹ ಇದ್ದರೂ ಆಗ್ಬೋದು. ಯಾವುದೇ ಒಂದು ಆತಂಕವನ್ನು ಪಡುವಂಥದ್ದು ಬೇಡ. ಹಾಗೆಯೇ ನಿಮ್ಮ ದಶಾಕಾಲ ಭುಕ್ತಿಕಾಲವನ್ನು ಮುಖ್ಯವಾಗಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ಏಕೆಂದರೆ ಷಷ್ಠಾಧಿಪತಿಯ ಭುಕ್ತಿಕಾಲಗಳು, ಅಷ್ಟಮಾಧಿಪತಿಯ ಭುಕ್ತಿಕಾಲಗಳು ನಡೆಯುವಾಗ ಕೆಲವು ಶುಭವು ಸಿಗ್ತಾ ಇರುತ್ತೆ. ಅದೇ ನಿಮಗೆ ನಡೆಯುವಂತಹ ಭುಕ್ತಿ ಕಾಲದ ಗ್ರಹಕ್ಕೆ ಅಶುಭ ಗ್ರಹಗಳ ಯುತಿಯೂ ಇದ್ದಾಗ ನಿಮಗೆ ಹೆಚ್ಚು ಅಶುಭ ಫಲ ಸಿಗ್ತಾ ಇರುತ್ತೆ. ಅದೇ ರೀತಿ ನಿಮಗೆ ಶನಿ ದಶಕಾಲ, ಶನಿ ಭುಕ್ತಿ ಕಾಲಗಳು, ಅದೇ ರೀತಿ ಶನಿ ದಶೆಯಲ್ಲಿ ರಾಹು ಭುಕ್ತಿ ಕಾಲ, ರಾಹು ದಶೆ ರಾಹು ಭುಕ್ತಿ ಕಾಲ, ರಾಹು ದಶೆ ಶನಿ ಭುಕ್ತಿ ಕಾಲ, ಈ ರೀತಿ ಪಾಪಗ್ರಹಗಳ ಭುಕ್ತಿ ಕಾಲಗಳು ನಡೀತಾ ಇದ್ದರೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಬಹಳಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಇರ್ತೀರ. ನೀವು ಪರಿಶೀಲನೆ ಮಾಡಿಸ್ಕೊಂಡಾಗಲೇ ಇದೆಲ್ಲ ತಿಳಿಯುವಂಥದ್ದು. ಏಕೆಂದರೆ ಜ್ಯೋತಿಷಿಗಳು ಮೊದಲೇ ಇಂತೆಲ್ಲ ವಿಷಯಗಳನ್ನು ತಿಳಿಸಿ ಕೊಡ್ತಾರೆ.
ನಿಮ್ಮ ದಶಾಭುಕ್ತಿಯ ಕಾಲವನ್ನು ಯಾವ ರೀತಿ ಫಲ ಸಿಗುತ್ತೆ ಅನ್ನೋದನ್ನು ಉತ್ತಮ ಜ್ಯೋತಿಷಿಯಿಂದ ಫಲಗಳನ್ನು ಬರೆಸಿಕೊಳ್ಳಿ. ನಿಮ್ಮ ಜೀವನಕ್ಕೆ ಸರಿಯಾದಂತಹ ತಯಾರಿಯನ್ನು ನೀವು ಮಾಡಿಕೊಳ್ಳಿ. ಮೇಷರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ, ಗುರುಬಲ ಇಲ್ಲ ಅಂದರೂ ನಿಮ್ಮ ಜೀವನವನ್ನು ನೀವೇ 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 ಉದ್ಧರಿಸ್ಕೊಳ್ಬೇಕಾಗಿದೆ. ನೋಡಿ, ಎಲ್ಲ ಕಾಲವೂ ಒಂದೇ ಥರ ಇರೋದಿಲ್ಲ, ಆದರೆ ಆ ಕಾಲಕ್ಕಾಗಿ ನಾವು ಕಾಯಬೇಕಾಗುತ್ತೆ. ಗುರುವು ಒಳ್ಳೆಯ ಕಾಲ ಕಾಲ ಬ ಬಲವನ್ನು ನೀಡ್ತಾರೆ, ಹಾಗೆ ಶುಭ ಕಾಲ ಬಲವನ್ನು ನೀಡ್ತಾರೆ, ಹಾಗೆ ಗೌರವವನ್ನು ನೀಡ್ತಾರೆ. ಆದರೆ ಕೆಲವು ಸಂದರ್ಭದಲ್ಲಿ ನಾವು ಒಳ್ಳೆ ಕಾಲಕ್ಕಾಗಿ ಕಾಯಬೇಕಾಗತ್ತೆ. ಈಗಾಗಲೇ ನಿಮಗೆ ಕಳೆದ ವರ್ಷ ಎಲ್ಲ ಕೆಲಸ ಕಾರ್ಯಗಳಿಗೂ ಒಳ್ಳೆ ಫಲವನ್ನು ನೀಡಿದ್ದಾರೆ. ಆದರೆ ಈ ವರ್ಷ ಅಷ್ಟು ಮೇಷರಾಶಿಯವರಿಗೆ ಶುಭ ಇರೋದಿಲ್ಲ. ಅದೇ ರೀತಿ ನಿಮ್ಮ ನಿಮ್ಮ ಜನ್ಮರಾಶಿಗೆ ಸಾಡೆಸಾತಿಯು ಪ್ರಾರಂಭ ಆಗೋದ್ರಿಂದ, ಶನಿಯ ಪ್ರಭಾವವು ಇರೋದ್ರಿಂದ ಕೆಲವು ವಿಷಯಗಳಲ್ಲಿ ನೀವು ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಚೇಂಜಸ್ಸನ್ನು ನೀವು ನೋಡಬೇಕಾಗತ್ತೆ. ಇಷ್ಟವಿಲ್ಲದೆ ಇರುವಂತಹ ಘಟನೆಗಳು ನಡೆಯಲು ಆರಂಭ ಆಗುತ್ತೆ. ಹಾಗಾಗಿ ಆ ಕಾಲವನ್ನು ನಿಭಾಯಿಸುವಂತಹ ನಿಭಾಯಿಸುವಂತಹ ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ. ತಾಳ್ಮೆಯೇ ಬಹಳ ಮುಖ್ಯವಾದಂತಹ ಒಂದು ವಿಧಾನ ಅಂತ ಹೇಳ್ಬೋದು. ತಾಳ್ಮೆಯಿಂದ ಮತ್ತು ಬುದ್ಧಿಯಿಂದ ನೀವು ಕಾಲವನ್ನು ಗೆಲ್ಲುವಂತಹ ಪ್ರಯತ್ನವನ್ನು ಮಾಡಿ ನಿಮ್ಮ ಒಂದು ಜೀವನಕ್ಕೆ ನೀವೇ ತಯಾರಿಯನ್ನು ಮಾಡ್ಕೋಬೇಕಾಗಿದೆ. ಬ್ಲೂಮ್ your self ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಡೆವಲಪ್ your self ಅಂದರೆ ಯಾವತ್ತೂ ನಿಮ್ಮ ನಿಮ್ಮ ಅಭಿವೃದ್ಧಿಯನ್ನು ಇನ್ನೊಬ್ಬರು ಇನ್ನೊಬ್ಬರು ಮತ್ತೊಬ್ಬರು ಮಾಡ್ತಾರೆ ಅನ್ನುವಂಥದ್ದು ಇಲ್ಲ. ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ತಯಾರಿಗೆ ನೀವೇ ಸರಿಯಾದಂತಹ ಪ್ಲ್ಯಾನ್, ನಿಮ್ಮ ಅಚೀವ್ಮೆಂಟ್ಗೆ ಬೇಕಾಗಿರುವಂತಹ ತಯಾರಿಯನ್ನು ನೀವೇ ಮಾಡ್ಕೋಬೇಕಾಗಿದೆ. ಗುರುಗ್ರಹದ ಫಲಗಳು ಇದನ್ನು ಸರಿಯಾಗಿ ನೋಡಿಕೊಂಡು ಸರಿಯಾದಂತಹ ತಯಾರಿಯನ್ನು ನೀವು ಮಾಡ್ಕೊಳ್ಳಿ. ಉತ್ತಮ ಜ್ಯೋತಿಷಿಯ ಸಲಹೆಯನ್ನು ಪಡೆದುಕೊಳ್ಳಿ ಅನ್ನೋದನ್ನು ಮೇಷರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ. ಗುರುವಿನ ಅನುಗ್ರಹ, ಶಿವನಾರಾಯಣರ ಅನುಗ್ರಹ, ಪ್ರಕೃತಿಯ ಅನುಗ್ರಹ ಮೇಷರಾಶಿಯವರಿಗೆ ಸದಾ ರಕ್ಷೆಯಾಗಿ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೇನೆ. ನೀವು ಪರಿಹಾರ ರೂಪದಲ್ಲಿ ಗುರುವಿನ ಅನುಗ್ರಹಕ್ಕಾಗಿ ಶಿವನನ್ನು ಆರಾಧಿಸಬೇಕಾಗುತ್ತೆ. ಶಿವ ಸಹಸ್ರನಾಮವನ್ನು ಪಠನೆ ಮಾಡುವಂಥದ್ದು, ಅಲ್ಲದೆ ಓಂ ನಮಃ ಶಿವಾಯವನ್ನು ಪಠಿಸಬಹುದು. ನಾನು ಎಲ್ಲರಿಗೂ ತಿಳಿಸೋದೇನೆಂದರೆ, ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರಗಳನ್ನು ಆಗಾಗ ಬದಲಾಯಿಸ್ತಾ ಇರ್ತಾರೆ. ನೀವು ಟಿ ವಿ ಮಾಧ್ಯಮಗಳಲ್ಲೆಲ್ಲ ನೋಡಿದರೆ ದಿನಕ್ಕೊಂದು ಪರಿಹಾರವನ್ನು ತಿಳಿಸ್ತಾ ಇರ್ತಾರೆ. ಆದರೆ ನಾನು ನಿಮಗೆ ತಿಳಿಸ್ತಾ ಇರೋದು ಏನಂದರೆ, ಈ ಒಂದು ಸೃಷ್ಟಿಯ ಪಾಲನೆಯನ್ನು ಮಾಡ್ತಾ ಇರುವಂತಹ ನಾರಾಯಣ ನ ಅಂದರೆ ವಿಷ್ಣು ದೇವರ ಆರಾಧನೆಯನ್ನು ನೀವು, ಆರಾಧನೆ ಅಂದರೆ ಮಂತ್ರವನ್ನು ಮನನ ಮಾಡೋದ್ರಿಂದ ಬೆಳಗಿನ ಸಂದರ್ಭದಲ್ಲಿ ವಿಷ್ಣುವಿನ ಸಂಬಂಧಪಟ್ಟಂಥ ಮಂತ್ರವನ್ನು ಅಷ್ಟೋತ್ತರವನ್ನು ಪಠಿಸಿ, ಮಂತ್ರಗಳನ್ನು ಪಠಿಸಿ, ಅಥವಾ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನಿತ್ಯಲೂ ಬೆಳಗಿನ ಸಂದರ್ಭದಲ್ಲಿ ಪಠನೆ ಮಾಡಿ. ಹಾಗೆಯೇ ಸಂಜೆ ಸಂಜೆ ಸಂದರ್ಭ ಅಥವಾ ರಾತ್ರಿಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯವನ್ನು ಪಠನೆ ಮಾಡಿ. ಹಾಗೆಯೇ ನಿಮ್ಮ ಭುಕ್ತಿ ಕಾಲಗಳು ಯಾವ ಗ್ರಹದ್ದು ನಡೀತಾ ಇದೆ ಅನ್ನೋದನ್ನು ಪರಿಶೀಲನೆ ಮಾಡಿಸಿಕೊಂಡು ಆ ಭುಕ್ತಿಯ ಅಭಿಮಾನ ದೇವತೆ ಯಾರು, ಆ ದೇವತೆಯನ್ನು ನೀವು ಆರಾಧಿಸೋದ್ರಿಂದ ನಿಮ್ಮ ಕಾಲವನ್ನು ನೀವು ನೀವು ಅಂದರೆ ಸುಧಾರಣೆ ಮಾಡಿಕೊಳ್ಬಹುದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.